ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಈಗ ಟೈಮು ಬೆಳಗಿನ ಜಾವ 6:15 ಆಗಿದೆ. ತಿಂಡಿ ಮಾಡೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ಬೀನ್ಸ್ ಎಲ್ಲ ಬಿಟ್ಟಿತ್ತು, ಅದನ್ನು ಬಿಡಿಸ್ಕೊಳ್ಳೋಣ ಅಂತ ಬಂದೆ. ನಾವು ಸಾಮಾನ್ಯವಾಗಿ ಮಾಡುವಂಥ ಅಡುಗೆನೇ ಆಗಿರ್ಬೋದು, ತಿಂಡಿಗಳೇ ಆಗಿರ್ಬೋದು, ನಾವೇ ಹೆಚ್ಚು ಬೆಳೆದಿರುವಂಥ, ನಾವೇ ಬೆಳೆದಿರುವಂಥ ತರಕಾರಿಗಳನ್ನ ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಆದರೆ ನಾವು ಯಾವುದೇ ರಾಸಾಯನಿಕ ಗೊಬ್ಬರನ ಉಪಯೋಗಿಸ್ತೇನೆ ಹಾಗೇ ಬೆಳಿತೀವಿ. ಬೀನ್ಸು ಕೂಡ ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ. ಇನ್ನೂ ಈ ಕಡೆ ಎಲ್ಲ ತುಂಬಾ ಬಿಟ್ಟಿತ್ತು, ಆದರೆ ಕೋಳಿಗಳು ಮಾಮೂಲಿ ಒಳಗಡೆ ಬಂದು ಸುಮಾರು ತಿಂದ್ಬಿಟ್ಟಿದ್ದಾವೆ. ಟೊಮೊಟೊ, ಕ್ಯಾರೆಟು, ಮೆಣಸಿನ್ಕಾಯಿ ಇವೆಲ್ಲ ಆ ಕಡೆ ಹಾಕಿದ್ವಿ. ಅದೆಲ್ಲ ಮುಗೀತು ಅಂತ ಹೇಳ್ಬಿಟ್ಟು ಅವೆಲ್ಲ ತೆಗೆದ್ಬಿಟ್ಟಿದ್ದೀವಿ. ಅಂದರೆ ಜಾಸ್ತಿ ಜಾಸ್ತಿ ಬಂದಾಗ ಅದನ್ನು ಕಿತ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ, ಬೇಕಾದಾಗ ಉಪಯೋಗಿಸ್ಕೊಳ್ತೀನಿ. ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪು ಕಿತ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಗೋಧಿ ನುಚ್ಚಿಂದ ಒಂದು ಸೂಪರ್ ಟೇಸ್ಟಿಯಾದ ಒಂದು ಬೆಳಗಿನ ಆರೋಗ್ಯಕರವಾದ ಒಂದು ತಿಂಡಿನ ಮಾಡ್ತಾಯಿದ್ದೀನಿ. ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸಾಮಾನ್ಯವಾಗಿ ನಾನು ಅಲ್ಲೇ ಕಿತ್ಕೊಂಡು ಫ್ರೆಶ್ ಆಗಿ ಮಾಡೋ ಅಂಥದ್ದು. ಜಾಸ್ತಿ ಬಲ್ತಿದೆ ಅಂದಾಗ ಕಿತ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಅಂದರೆ ಇವಾಗ ಸ್ವಲ್ಪ ಜಾಸ್ತಿನೇ ಕಿತ್ಕೊಂಡ್ಬಂದಿದ್ದೀನಿ, ಇಷ್ಟು ಹಾಕಲ್ಲ ಇವತ್ತಿನ ತಿಂಡಿಗೆ. ಈ ಗೋಧಿ ನುಚ್ಚಿಂದ ಮಾಡುವಂಥ ಪ್ರತಿಯೊಂದು ತಿಂಡಿಗಳು ಕೂಡ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಇದರಲ್ಲಿ ಗೋಧಿಲಿ ಗೊತ್ತೇ ಇರೋ ಹಾಗೆ ತುಂಬ ಫೈಬರ್ ಕಂಟೆಂಟ್ ಎಲ್ಲ ತುಂಬ ಇರುತ್ತೆ. ಹಾಗೆಯೇ ಡಯಾಬಿಟಿಕ್ ಪೇಷಂಟ್ಸ್ ಎಲ್ಲ ಇರ್ತಾರಲ್ಲ, ಅವರು ತಿಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವು ಮಾಡುವಂಥ ಆಹಾರ ಪದಾರ್ಥಗಳು ಪೋಷಕಾಂಶಗಳಿಂದ ಕೂಡಿದರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಏನೇ ಒಂದು ಆಹಾರ ಪದಾರ್ಥಗಳನ್ನು ಮಾಡಿದ್ರೆ ಹೆಚ್ಚು ಒಂದು ಪೋಷಕಾಂಶಗಳು ಇರೋ ಥರ ಮಾಡ್ಕೊಳ್ಬೇಕು. ನಾನು ಕಿತ್ಕೊಬಂದಿದ್ದೆಲ್ಲ ಆ ಬೀನ್ಸ್ ಎಲ್ಲ ಬಿಡಿಸ್ಬಿಟ್ಟು ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಎಲ್ಲ ತರಕಾರಿಗಳನ್ನು ತೊಳೆದು ಇಟ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಬೀನ್ಸು, ಈ ಸಣ್ಣ ಸಣ್ಣದಿದೆಯಲ್ಲ ಕ್ಯಾರೆಟು, ಇದು ನಮ್ಮ ಹತ್ರನೇ ಬಿಟ್ಟಿದ್ದು. ಮೆಣಸಿನ್ಕಾಯಿ ಕೂಡ ಅಷ್ಟೇ. ಇದು ದೊಡ್ಡದು ಕ್ಯಾರೆಟು ಅಂದರೆ ಅಂಗಡಿಯಿಂದ ತಂದಿದ್ದು, ಸಣ್ಣ ಸಣ್ಣದೆಲ್ಲ ನಾವು ಬೆಳೆದಿದ್ದು. ಅದು ಮೇಲ್ಗಡೆ ಎಲ್ಲ ಬಂದಿತ್ತಲ್ಲ, ಕ್ಯಾರೆಟ್ದು ಮೇಲ್ಗಡೆ ಎಲೆಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲ ಕೋಳಿಗಳು ತಿಂದ್ಬಿಟ್ಟಿದ್ವು. ಹಾಗಾಗಿ ಅದು ದಪ್ಪ ಆಗಿರಲಿಲ್ಲ, ಕೆಳಗಡೆ ಸಣ್ಣ ಸಣ್ಣದಾಗೆ ಇತ್ತು. ಈ ಒಂದು ಪಾತ್ರೆಯಲ್ಲಿ ನಾನು ಇವತ್ತು ಆ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಪಾತ್ರೆ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ನಾನು ಜಾಸ್ತಿ ಕರಿಬೇವಿನ ಸೊಪ್ಪನ್ನು ಕಿತ್ಕೊಂಡು ಬಂದಿದ್ದೆ. ಸ್ವಲ್ಪ ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತೀನಿ. ಇನ್ನು ಸ್ವಲ್ಪ ಹಾಗೇನೆ ಒಗ್ಗರಣೆಗೆ ಹಾಕ್ತೀನಿ. ಆ ನಂತರ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಅದನ್ನು ಬೇಯಬೇಕು ಒಂದು 2 ನಿಮಿಷ. ಅದಾದ ನಂತರ ಟೊಮೊಟೊ ಮತ್ತು ಮಿಕ್ಕಿದ ತರಕಾರಿಗಳೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಮಕ್ಕಳು ಸಾಮಾನ್ಯವಾಗಿ ತರಕಾರಿಗಳನ್ನು ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಸೇರಿಸ್ಬೇಕು. ಹಾಗೆಯೇ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ.
ಹಾಗೆಯೇ ಸ್ವಲ್ಪ ಅವರೆಕಾಳು, ಹಸಿ ಅವರೆಕಾಳು ಇತ್ತು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡಾದ್ಮೇಲೆ ಒಗ್ಗರಣೆಲೇ ಒಂದು 10 ನಿಮಿಷ ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ಬೇಕು. ಇಲ್ಲಿ ಒಂದು ಲೋಟದಷ್ಟು ನಾನು ಗೋಧಿ ನುಚ್ಚನ್ನ ತಗೊಳ್ತಾ ಇದ್ದೀನಿ ಮಾಡಲಿಕ್ಕೆ. ಒಂದು ಲೋಟದಷ್ಟು ತೊಗೊಂಡ್ರೆ ನಮಗೆ ಸಾಕು. ಸ್ವಲ್ಪ ದಪ್ಪ ಇರುತ್ತೆ ಅದು ಗೋಧಿ ನುಚ್ಚಂದರೆ. ಇದು ಊರಿಂದ ತಂದಿದ್ದು. ಈ ಗೋಧಿ ನುಚ್ಚು ಎಲ್ಲ ಗ್ರಾಸರಿ ಸ್ಟೋರ್ಸಲ್ಲೆಲ್ಲ ಸಿಗುತ್ತೆ, ತಗೊಂಡು ಮಾಡ್ಕೊಳ್ಬೋದು. ತುಂಬ ಒಂದು ಹೆಲ್ತಿ ಆದಂಥ ಒಂದು ಫುಡ್ ಅಂತಲೇ ಹೇಳ್ಬೋದು. ಆಗ ನಾನು ಆ ಕಡೆ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಕೆಂಪಾಗೋಷ್ಟು ಹುರ್ಕೊಳ್ಬೇಕು. ಹಾಗೆಯೇ ಒಂದು ಲೋಟ ಗೋಧಿ ನುಚ್ಚಿಗೆ 3 ಲೋಟ ಅಷ್ಟು ನೀರನ್ನ ಹಾಕ್ಕೊಳ್ಬೇಕು. 3 ಲೋಟ ನೀರು ಹಾಕಿ ನಾನು ಮುಚ್ಚಿ ಅದು ಕುದಿಬೇಕು ಚೆನ್ನಾಗಿ. ಅದು ಅವರೆಕಾಳೆಲ್ಲ ಹಾಕಿದೀವಲ್ಲ, ಅದು ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಕಡೆ ನಾನು ಗೋಧಿ ನುಚ್ಚನ್ನ ಸ್ವಲ್ಪ ಕೆಂಪಾಗುವಷ್ಟು ಹುರ್ಕೊಳ್ತಾ ಇದ್ದೀನಿ. ನೀಟಾಗಿ ಹುರ್ಕೊಳ್ಬೇಕು, ಆದರೆ ಸೀಸ್ಬಾರ್ದು. ಸ್ವಲ್ಪ ಅದು ಕಲರ್ ಈ ಥರ ಕಲರ್ ಚೇಂಜ್ ಆಗಿದೆ ನೋಡಿ, ಕೆಂಪಾಗಿ, ಆ ಥರ ಹುರ್ಕೊಳ್ಬೇಕು. ಹುರ್ಕೊಳ್ತಾ ಇದ್ರೆ ಸ್ವಲ್ಪ ಪರಿಮಳ ಬರ್ತಾ ಇರುತ್ತೆ, ಆವಾಗ ಆಫ್ ಮಾಡ್ಕೊಂಡ್ರೆ ಸಾಕು. ಇವಾಗ ಇದು ಕುದೀತಾ ಇದೆ. ಇವಾಗ ಕುದೀತಾ ಇದೆಯಲ್ಲ, ಈ ಹಂತದಲ್ಲೇ ನಾವು ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಳ್ಬೇಕು. ನೀರು ಹಾಕಿದ ತಕ್ಷಣ ಉಪ್ಪನ್ನ ಹಾಕಿ ಮುಚ್ಚಬಾರ್ದು. ತರಕಾರಿಗಳೆಲ್ಲ ನೀಟಾಗಿ ಬೇಯಬೇಕು ಅಂದರೆ, ಅವರೆಕಾಳೆಲ್ಲ ಹಾಕಿದೀವಲ್ಲ ಅದೆಲ್ಲ ನೀಟಾಗಿ ಬೇಯಬೇಕು ಅಂದರೆ ಫಸ್ಟೇ ನಾವು ಸಾಲ್ಟನ್ನು ಹಾಕ್ಬಾರ್ದು. ಕುದೀತಾ ಇರ್ಬೇಕಾದ್ರೆ ನಾವು ಸಾಲ್ಟನ್ನು ಹಾಕೋಬೇಕು. ಈಗ ಪ್ಲೇಟ್ ಮುಚ್ಚಿ ಇನ್ನೊಂದು 5 ನಿಮಿಷ ಅದು ಸಿಮ್ಮಲ್ಲಿಟ್ಟು ಕುದಿಲಿಕ್ಕೆ ಬಿಡಬೇಕು. ಪ್ಲೇಟ್ ಮುಚ್ಚಿ ಕುದಿಸ್ತಾ ಇದ್ದೀನಿ. ಈಗ ಕಾಳೆಲ್ಲ ಬೆಂದಿದ್ಯಾ ಅಂತ ನೋಡ್ಕೊಳ್ಬೇಕು. ಅಂದರೆ ತರಕಾರಿ ಕಾಳು ಎಲ್ಲ ಬೆಂದಿದ್ಯಾ ಅಂತ ನೋಡ್ಕೊಳ್ಬೇಕು. ಚೆನ್ನಾಗಿ ಬೆಂದಿದೆ, ಎಲ್ಲ ತರಕಾರಿಗಳು ಕೂಡ ನೀಟಾಗಿ ಬೆಂದಿದ್ದಾವೆ. ಸಾಮಾನ್ಯವಾಗಿ ಏನು ಮಾಡ್ತಾರೆ, ಒಗ್ಗರಣೆ ಹಾಕ್ಬಿಡ್ತಾರೆ. ಒಗ್ಗರಣೆ ಹಾಕಿದ ತಕ್ಷಣ ನೀರು ಹಾಕಿ ಸಾಲ್ಟ್ ಹಾಕಿ ಮುಚ್ಚಿಬಿಡ್ತಾರೆ. ಆ ಥರ ಆದರೆ ಚೆನ್ನಾಗಿರೋದಿಲ್ಲ. ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಕಡಿಮೆ ಆಗಿತ್ತಲ್ಲ, ಕುದ್ದು ತರಕಾರಿಗಳೆಲ್ಲ ಬೆಂದಿತ್ತಲ್ಲ, ಹಾಗಾಗಿ ನಾನು ಇನ್ನು ಸ್ವಲ್ಪ ನೀರನ್ನ ಸೇರಿಸ್ಕೊಂಡೆ. ಆ ಕಡೆ ಹುರ್ಕೊಂಡಿದ್ನಲ್ಲ ಆ ಗೋಧಿ ನುಚ್ಚನ್ನ, ಅದನ್ನು ಸಹ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಾದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಹಾಕೊಂಡ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೊಳ್ಬೋದು. ಅಂದರೆ ಇದು ಅರಿಶಿನ ಪುಡಿ ಒಳ್ಳೇದೇ ಅಲ್ವಾ, ಹಾಗಾಗಿ ನಾನು ಸೇರಿಸ್ಕೊಂಡಿದ್ದೀನಿ. ಒಂದು 5 ನಿಮಿಷ ಸಿಮ್ಮಲ್ಲಿಟ್ಟು ನೀಟಾಗಿ ಬೇಯಿಸ್ಕೊಂಡ್ರೆ ರುಚಿ ರುಚಿಯಾದಂಥ ಒಂದು ಗೋಧಿ ನುಚ್ಚಿನ ಉಪ್ಮಾ ಅಂತನಾದರೂ ಕರಿಬೋದು, ಅಥವಾ ಪಲಾವ್ ಅಂತನಾದರೂ ಹೇಳ್ಬೋದು. ಇದು ತುಂಬಾ ಹೆಲ್ತಿ ಫುಡ್ ಅಂತಲೇ ಹೇಳ್ತಾ ಇದ್ದೀನಿ. ಈಗ ರೆಡಿ ಆಯಿತು. ಮಕ್ಕಳಿಗೆ ತಿನ್ಲಿಕ್ಕೆ ಹಾಕೊಟ್ಬಿಟ್ಟು ಅವ್ರ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಬೇಕು. ಬೆಳಗಿನ ಟೈಮಲ್ಲಿ ಎಷ್ಟೇ ಬೇಗ ಎದ್ದರೂ ಕೂಡ ಟೈಮು ಅದು ಯಾವ ರೀತಿ ಆಗ್ಬಿಡುತ್ತೆ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಆಗ್ಬಿಡುತ್ತೆ. ಈ ಗೋಧಿ ನುಚ್ಚಿನ ಉಪ್ಪಿಟ್ಟನ್ನು ನೀವು ಒಂದ್ಸಲ ಟ್ರೈ ಮಾಡಿ, ಖಂಡಿತ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿದ್ದೀರಾ ಅಂತ ಭಾವಿಸ್ತೀನಿ. Thank you for watching.